ಸರಿರಾತ್ರಿ ಒಂದು ಮಾಯದ ಮಳೆ ಬಂತು. ನೆನೆ ನೆನೆದು ಒಲವು ಹಣ್ಣಾದ ಇಂದಿರುಳು. ಮಳೆ ಮಳೆ ಮಳೆ, ಎಂಥ ಮಾಯದ ಮಳೆ. ಇಬ್ಬರೂ ಮಾತಿಗೆ ಕೂತಿದ್ದೇವೆ ಅಂಗಳದಿ. ಮೂರು ದಶಕಗಳ ಉಭಯ ಕುಶಲೋಪರಿ. ಎಷ್ಟೆಷ್ಟು ನೆನಪುಗಳ ಮೆರವಣಿಗೆ, ಎಷ್ಟೆಷ್ಟು ಕನಸುಗಳ ಉರವಣಿಗೆ. ಮೈಯಷ್ಟೇ ನೆನೆದಿಲ್ಲ, ಮನಸ್ಸು ತಾನಾಗಿ ಉಳಿದಿಲ್ಲ. ಮಳೆ ಮಳೆ ಮಳೆ, ಇದೆಂಥ ಮಾಯದ ಮಳೆ. ಇಂದಿಗಾದರೂ ಬಂದೆಯಾ ಗೆಳೆಯ, ನೋಡಲೆಂದು ನೊಂದು ಹೋದ ನನ್ನ. ಗೊತ್ತು, ನೀನಷ್ಟು ಕಟುಕನಲ್ಲ, ಕರ್ಮಠನಲ್ಲ. ನನ್ನ ನೆನಪು ಬಾರದೆ ನೀನಿರಲಾಗುವುದಿಲ್ಲ. ಮಳೆ ಮತ್ತು ನವಿಲ ಗೆಳೆತನ ಹೊಸತಲ್ಲ ಊರಿಗೆ. ಎಲ್ಲಿಯೂ ಸೋಲದವ ನಿನಗಾಗಿ ಸೋತೆ, ಎಲ್ಲಿಯೂ ಬಾಗದವ ನಿನಗಾಗಿ ಬಾಗಿದೆ. ಅಹಮ್ಮು ಬಿಟ್ಟು ಅಂತಃಕರಣದ ಆಳಕ್ಕಿಳಿದೆ. ನೋಡು, ಹೊರಬರಲು ಆಗಲೇ ಇಲ್ಲ. ಒಳಗೆ ಬಿದ್ದು ಉಸಿರುಗಟ್ಟಿ ಸಿಕ್ಕಿಕೊಂಡೆ. ನಿನ್ನ ದಾರಿ ಕಾದೆ. ನೀನ್ಯಾಕೋ ಬರಲೇ ಇಲ್ಲ. ಒಣಗಿ ಹೋದೆ ಹೂವು ಮಣ್ಣಿನಂತೆ ಮತ್ತೆ ಮತ್ತೆ. ಮೋಡಗಳ ನಡುವೆ ಇಣುಕಿ ಕಂಡು ನೀ ಸುಮ್ಮನಾದೆ. ಮಳೆಯೇ, ನಿನ್ನೊಲವಿಗೆ ಕೇಡಾದ ಬಗೆಯ ನಾನರಿಯೆ. ಆದರೆ ನಾನಿಲ್ಲಿ ಹಗಲು ಇರುಳು ಕಾದು ಕನವರಿಸಿದೆ. ಮಳೆ ಮಳೆ ಮಳೆ, ಒಂದೇ ಒಂದು ಮಾಯದ ಮಳೆ.
ಇನ್ನು ಸಾಕೋ ಬಸವಳಿದು ಬರವ ಕಾಯುವುದು, ಸಾವಿರ ಕಣ್ಣ ಗರಿಯ ಬಿಚ್ಚಿ ಒಲವ ವಚನವ ಹಾಡಿ ನಿಂತು ಬಿಡುವೆ ನಿನ್ನೊಡನೆ ಕೊನೆಯುಸಿರಿಗಿಲ್ಲಿ. ಗಳಿಗೆ ಬಂಧವ ಗಣಿಸಿ ಮೈತುಂಬ ಗಂಧವ ಚೆಲ್ಲಿ.